ನಮಸ್ಕಾರ. ಇವತ್ತು ಅಂತಾರಾಷ್ಟ್ರೀಯ ರಾಜತಂತ್ರದ ಒಂದು ಬಹಳ ವಿಚಿತ್ರವಾದ, ಅಷ್ಟೇ ರೋಚಕವಾದ ಅಧ್ಯಾಯದ ಬಗ್ಗೆ ಮಾತಾಡೋಣ. ಒಂದು ಕ್ಷಣ ಯೋಚನೆ ಮಾಡಿ, ಎರಡು ಶಕ್ತಿಶಾಲಿ ದೇಶಗಳು ಸೇರಿ ಒಂದು ಹೊಸ ಮಿಲಿಟರಿ ಮೈತ್ರಿ ಮಾಡ್ಕೋತವೆ. ಇಡೀ ಪ್ರಾಂತ್ಯದ ಪವರ್ ಬ್ಯಾಲೆನ್ಸೇ ಬದಲಾಗುತ್ತೆ ಅನ್ನೋ ಅಷ್ಟರಲ್ಲಿ ಕೇವಲ 48 ಗಂಟೆಗಳಲ್ಲಿ ಒಂದೇ ಒಂದು ಗುಂಡು ಹಾರಿಸದೆ ಆ ಇಡೀ ಮೈತ್ರಿ ಸಂಪೂರ್ಣವಾಗಿ ಕುಸಿದು ಬೀಳುತ್ತೆ. ಇದು ಹೇಗ್ ಸಾಧ್ಯ? ಇದು ಕೇವಲ ರಾಜತಾಂತ್ರಿಕತೆಯ ಕಥೆ ಮಾತ್ರ ಅಲ್ಲ, ಬದಲಿಗೆ ಆರ್ಥಿಕತೆ ಅನ್ನೋದು ಎಷ್ಟು ಪ್ರಬಲವಾದ ಅಸ್ತ್ರ ಆಗಬಲ್ಲದು ಅನ್ನೋದಕ್ಕೆ ಇದೊಂದು ಅದ್ಭುತ ಉದಾಹರಣೆ. ಹಾಗಾದ್ರೆ ನಿಜಕ್ಕೂ ಇದೆಲ್ಲ ನಡೆದಿದ್ದು ಹೇಗೆ? ಇವತ್ತಿನ ನಮ್ಮ ಈ ವಿಶ್ಲೇಷಣೆಯಲ್ಲಿ ಈ ಕ್ಷಿಪ್ರ ಭೂ ರಾಜಕೀಯ ಬದಲಾವಣೆಯ ಹಿಂದಿನ ತಂತ್ರಗಾರಿಕೆ ಏನು, ಅಲ್ಲಿ ನಡೆದ ಒತ್ತಡಗಳೇನು ಮತ್ತು ಆ ಅನಿರೀಕ್ಷಿತ ತಿರುವುಗಳು ಹೇಗಿದ್ವು ಅನ್ನೋದನ್ನ ಹಂತ ಹಂತವಾಗಿ ಬಿಚ್ಚಿಡೋಣ. ನೋಡಿ, ಜಾಗತಿಕ ವೇದಿಕೆಯಲ್ಲಿ ಕೆಲವೊಮ್ಮೆ ದೊಡ್ಡ ಯುದ್ಧಗಳನ್ನ ಯುದ್ಧ ಭೂಮಿಯಲ್ಲಿ ಗೆಲ್ಲಲ್ಲ, ಬದಲಿಗೆ ಆರ್ಥಿಕ ರಂಗದಲ್ಲಿ ಗೆಲ್ಲಲಾಗುತ್ತೆ ಅನ್ನೋದಕ್ಕೆ ಇದಕ್ಕಿಂತ ಒಳ್ಳೆ ಉದಾಹರಣೆ ಸಿಗ್ಲಿಕ್ಕಿಲ್ಲ. ಈ ಇಡೀ ಕಥೆ ಶುರುವಾಗೋದೇ ಕತಾರಿನ ದೋಹಾದಲ್ಲಿ. ಅಲ್ಲಿ ಏನಾಯ್ತು ಅಂದ್ರೆ, ಮಧ್ಯಪ್ರಾಚ್ಯದ ದೈತ್ಯ ಶಕ್ತಿ ಸೌದಿ ಅರೇಬಿಯಾ ಮತ್ತು ದಕ್ಷಿಣ ಏಷ್ಯಾದ ಅಣುವಸ್ತ್ರ ಶಕ್ತಿ ಪಾಕಿಸ್ತಾನ್, ಈ ಎರಡು ದೇಶಗಳ ನಡುವೆ ಒಂದು ದೊಡ್ಡ ರಕ್ಷಣಾ ಒಪ್ಪಂದಕ್ಕೆ ಸಹಿ ಹಾಕಲಾಯಿತು. ಇದು ಸುಮ್ಮನೆ ಎರಡು ದೇಶಗಳ ನಡುವಿನ ಸಾಮಾನ್ಯ ಒಪ್ಪಂದ ಆಗಿರಲಿಲ್ಲ. ಇದು ಇಡೀ ಪ್ರದೇಶದ ಭದ್ರತಾ ವ್ಯವಸ್ಥೆಯನ್ನೇ ಬುಡ ಮೇಲು ಮಾಡುವ ಸಾಮರ್ಥ್ಯವಿದ್ದ ಒಂದು ಮಹತ್ವಾಕಾಂಕ್ಷೆಯ ಯೋಜನೆಯಾಗಿತ್ತು. ಈ ಒಪ್ಪಂದದ ತಿರುಳು ಏನಪ್ಪಾ ಅಂದ್ರೆ, ಅದು ತುಂಬಾ ಸ್ಪಷ್ಟವಾಗಿತ್ತು. ಒಬ್ಬರ ಮೇಲಿನ ದಾಳಿ ಎಲ್ಲರ ಮೇಲಿನ ದಾಳಿ ಅಂತಾರಲ್ಲ, ಆ ನ್ಯಾಟೋ ಮಾದರಿಯಲ್ಲೇ ಈ ಒಪ್ಪಂದ ಇತ್ತು. ಇದರಿಂದ ಪಾಕಿಸ್ತಾನಕ್ಕೆ ಒಂದು ರೀತಿಯಲ್ಲಿ ಅಭೂತಪೂರ್ವ ರಕ್ಷಣಾ ಕವಚ ಸಿಕ್ಕ ಹಾಗಾಯ್ತು. ಇದರ ಸ್ಪಷ್ಟ ಗುರಿ ಬೇರೆ ಯಾರೂ ಅಲ್ಲ, ಭಾರತ. ಇದರ ಹಿಂದಿನ ಉದ್ದೇಶ ಏನು ಅಂದ್ರೆ, ಒಂದು ವೇಳೆ ಪಾಕಿಸ್ತಾನದ ಜೊತೆ ಸಂಘರ್ಷವಾದ್ರೆ ಭಾರತ ಕೇವಲ ಪಾಕಿಸ್ತಾನವನ್ನಷ್ಟೇ ಅಲ್ಲ, ಅದರ ಜೊತೆಗೆ ಸೌದಿ ಅರೇಬಿಯಾದ ಮಿಲಿಟರಿ ಮತ್ತು ಆರ್ಥಿಕ ಶಕ್ತಿಯನ್ನು ಎದುರಿಸಬೇಕಾಗುತ್ತೆ ಅನ್ನೋ ಒಂದು ಗಟ್ಟಿ ಸಂದೇಶವನ್ನ ರವಾನಿಸುವುದಾಗಿತ್ತು. ಈ ಹೊಸ ಮತ್ತು ಗಂಭೀರವಾದ ಮಿಲಿಟರಿ ಸವಾಲನ್ನು ಎದುರಿಸಿದಾಗ ಭಾರತ ಸೇನೆಯನ್ನು ಗಡಿಗೆ ಕಳಿಸಲಿಲ್ಲ. ಬದಲಿಗೆ ಅದರ ಪ್ರತಿಕ್ರಿಯೆ ಸಂಪೂರ್ಣವಾಗಿ ಆರ್ಥಿಕ ಮತ್ತು ಕಾರ್ಯತಾಂತ್ರಿಕವಾಗಿತ್ತು. ಭಾರತ ತನ್ನ ನಿಜವಾದ ಶಕ್ತಿ ಇರೋದು ಬರೀ ಸೈನ್ಯದಲ್ಲಿ ಅಲ್ಲ, ಬದಲಿಗೆ ಜಾಗತಿಕ ಪೂರೈಕೆ ಸರಪಳಿಯಲ್ಲಿ, ಅಂದ್ರೆ ಗ್ಲೋಬಲ್ ಸಪ್ಲೈ ಚೈನಲ್ಲಿ ತನಗಿರೋ ನಿರ್ಣಾಯಕ ಸ್ಥಾನದಲ್ಲಿದೆ ಅನ್ನೋದನ್ನ ಜಗತ್ತಿಗೆ ತೋರ್ಸಕ್ಕೆ ಸಿದ್ಧವಾಗಿತ್ತು. ಇದನ್ನ ಆಧುನಿಕ ಯುಗದ ಚಾಣಕ್ಯ ನೀತಿಯ ಒಂದು ಪ್ರಯೋಗ ಅಂತಾನೆ ಹೇಳ್ಬೋದು. ಭಾರತ ತನ್ನ ಅವಕಾಶವನ್ನು ಕಂಡುಕೊಂಡಿದ್ದೇ ಇಲ್ಲಿ. ನೋಡಿ, ಗಲ್ಫ್ ರಾಷ್ಟ್ರಗಳ ಹತ್ತಿರ ಪೆಟ್ರೋಲ್ ಮಾರಿ ಬಂದಿರೋ ಅಪಾರ ಸಂಪತ್ತು ಇರ್ಬೋದು ನಿಜ. ಆದ್ರೆ ಅವುಗಳಿಗೆ ಒಂದು ಮೂಲಭೂತ ದೌರ್ಬಲ್ಯ ಇತ್ತು, ಅದು ಆಹಾರ ಭದ್ರತೆ. ಮರುಭೂಮಿಯಲ್ಲಿರೋ ಈ ರಾಷ್ಟ್ರಗಳು ತಮ್ಮ ಕೋಟ್ಯಾಂತರ ಜನರ ಹೊಟ್ಟೆ ತುಂಬಿಸೋಕೆ ಸಂಪೂರ್ಣವಾಗಿ ಆಹಾರ ಆಮದಿನ ಮೇಲೆಯೇ ಅವಲಂಬಿತವಾಗಿವೆ. ಭಾರತ ಈ ದೇಶಗಳಿಗೆ ಅಕ್ಕಿ, ಗೋಧಿ, ತರಕಾರಿ ಮತ್ತು ಮಾಂಸವನ್ನು ಪೂರೈಸೋ ಅತಿದೊಡ್ಡ ದೇಶಗಳಲ್ಲೇ ಒಂದಾಗಿತ್ತು. ಅಂದ್ರೆ ಅವರ ಆರ್ಥಿಕತೆ ತೈಲದ ಮೇಲೆ ನಿಂತಿದ್ರೆ ಅವರ ಅಸ್ತಿತ್ವವೇ ಆಹಾರದ ಮೇಲೆ ನಿಂತಿತ್ತು.
ಭಾರತ ರೂಪಿಸಿದ್ದು ತುಂಬಾ ಸರಳ, ಆದರೆ ಅತ್ಯಂತ ಪರಿಣಾಮಕಾರಿಯಾದ ಒಂದು ದ್ವಿಮುಖ ತಂತ್ರ. ಮೊದಲನೆಯದು, ಗಲ್ಫ್ ರಾಷ್ಟ್ರಗಳ ಜೀವನಾಡಿಯಾಗಿರೋ ಆಹಾರ ಪೂರೈಕೆಯನ್ನೇ ಕಟ್ ಮಾಡ್ತೀವಿ ಅಂತ ಸ್ಪಷ್ಟವಾಗಿ ಎಚ್ಚರಿಸಿದ್ದು. ಎರಡನೆಯದು, ಸೌದಿ ಅರೇಬಿಯಾದ ಆರ್ಥಿಕತೆಯ ಹೃದಯವಾದ ಕಚ್ಚಾ ತೈಲ ಆಮದನ್ನು ತಕ್ಷಣದಿಂದಲೇ ನಿಲ್ಲಿಸಿದ್ದು. ಒಂದೇ ಏಟಿಗೆ ಎರಡು ಪೆಟ್ಟು. ಒಂದು ಅವರ ಹೊಟ್ಟೆಯ ಮೇಲೆ, ಇನ್ನೊಂದು ಅವರ ಖಜಾನೆಯ ಮೇಲೆ. ಈ ಎರಡು ಒತ್ತಡಗಳನ್ನ ಒಟ್ಟಿಗೆ ತಡ್ಕೊಳ್ಳೋದು ಬಹುಶಃ ಯಾವುದೇ ದೇಶಕ್ಕೆ ಅಸಾಧ್ಯದ ಮಾತು. ಭಾರತದ ಈ ನಡೆ ನಿರೀಕ್ಷೆಗೂ ಮೀರಿ ವೇಗವಾಗಿ ಪರಿಣಾಮ ಬೀರಿತು. ಗಲ್ಫ್ ರಾಷ್ಟ್ರಗಳ ರಾಜಧಾನಿಗಳಲ್ಲಿ ತಲ್ಲಣ ಶುರುವಾಯಿತು. ಒಂದು ವೇಳೆ ಆಹಾರ ಪೂರೈಕೆ ನಿಂತುಹೋದ್ರೆ ದೇಶದಲ್ಲಿ ಉಂಟಾಗಬಹುದಾದ ಸಾಮಾಜಿಕ ಮತ್ತು ರಾಜಕೀಯ ಅಸ್ಥಿರತೆಯ ಕಲ್ಪನೆಯೇ ಅಲ್ಲಿನ ಆಡಳಿತಗಾರರನ್ನು ಬೆಚ್ಚಿಬೀಳಿಸಿತು. ಈ ಆರ್ಥಿಕ ಒತ್ತಡ ತಕ್ಷಣವೇ ಒಂದು ಸರಪಳಿ ಕ್ರಿಯೆಯನ್ನು ಹುಟ್ಟುಹಾಕಿತು ಮತ್ತು ಇಡೀ ಒಪ್ಪಂದವು ನಂಬೋಕೆ ಆಗದ ವೇಗದಲ್ಲಿ ಕುಸಿಯೋಕೆ ಶುರುವಾಯಿತು. ಈ ಕುಸಿತದ ವೇಗ ನಿಜಕ್ಕೂ ನಾಟಕೀಯವಾಗಿತ್ತು. ಒಪ್ಪಂದ ಘೋಷಣೆಯಾದ ಕೆಲವೇ ಗಂಟೆಗಳಲ್ಲಿ, ಅಂದ್ರೆ ಕೇವಲ 12 ಗಂಟೆಗಳ ಒಳಗೆ ಗಲ್ಫ್ ರಾಷ್ಟ್ರಗಳಲ್ಲಿ ಆಹಾರದ ಕೊರತೆಯ ಭೀತಿ ಶುರುವಾಯಿತು. 24 ಗಂಟೆಗಳು ಕಳೆಯುವಷ್ಟರಲ್ಲಿ ಭಾರತವು ಸೌದಿಯಿಂದ ತೈಲ ಖರೀದಿ ನಿಲ್ಲಿಸಿದ ಪರಿಣಾಮವಾಗಿ ಸೌದಿ ಆರ್ಥಿಕತೆಗೆ ಶತಕೋಟಿ ಡಾಲರ್ಗಳ ನಷ್ಟ ಉಂಟಾಯಿತು. ಕೊನೆಗೆ ಕೇವಲ 48 ಗಂಟೆಗಳಲ್ಲಿ ಸೌದಿ ಅರೇಬಿಯಾ ಸಂಪೂರ್ಣವಾಗಿ ಮಂಡಿಯೂರಿ ತಾವು ಮಾಡಿಕೊಂಡ ಒಪ್ಪಂದವನ್ನೇ ರದ್ದುಗೊಳಿಸುವ ನಿರ್ಧಾರವನ್ನ ಪ್ರಕಟಿಸ್ಬಿಡ್ತು. ಇಲ್ಲಿ ಗಮನಿಸಬೇಕಾದ ನಿರ್ಣಾಯಕ ಅಂಶ ಅಂದ್ರೆ, ಈ ಹಿನ್ನಡೆಯು ಎಲ್ಲರ ಮುಂದೆ ಸಾರ್ವಜನಿಕವಾಗಿ ನಡೆಯಿತು. ಇದು ಒಂದು ಪ್ರಮುಖ ವಿದೇಶಾಂಗ ನೀತಿಯ ಮೇಲೆ ಮಾಡಿದ ಅವಮಾನಕರ ಯೂಟರ್ನ್ ಆಗಿತ್ತು. ತಮ್ಮ ದೇಶದ ಆರ್ಥಿಕ ಮತ್ತು ಸಾಮಾಜಿಕ ಸ್ಥಿರತೆಯನ್ನು ಉಳಿಸಿಕೊಳ್ಳೋಕೆ ಸೌದಿ ಯುವರಾಜ ಮೊಹಮ್ಮದ್ ಬಿನ್ ಸಲ್ಮಾನ್ ಅವರೇ ವೈಯಕ್ತಿಕವಾಗಿ ಮುಂದೆ ಬಂದು ಈ ಮುಜುಗರದ ನಿರ್ಧಾರವನ್ನು ಪ್ರಕಟಿಸಬೇಕಾಯಿತು. ಇದು ಭಾರತ ಹಾಕಿದ ಆರ್ಥಿಕ ಒತ್ತಡದ ತೀವ್ರತೆ ಎಷ್ಟಿತ್ತು ಅನ್ನೋದನ್ನ ಇಡೀ ಜಗತ್ತಿಗೆ ಸಾರಿ ಹೇಳಿತು. ಈ ನಿರ್ಧಾರದ ಅತ್ಯಂತ ನೇರ ಮತ್ತು ನೋವಿನ ಪರಿಣಾಮಗಳನ್ನು ಅನುಭವಿಸಿತು ಪಾಕಿಸ್ತಾನ. ಕೆಲವೇ ಗಂಟೆಗಳ ಹಿಂದೆ ತಮಗೆ ಸಿಕ್ಕಿದ್ದಂತಹ ಒಂದು ಬಲವಾದ ರಕ್ಷಣಾ ಕವಚ ಇದ್ದಕ್ಕಿದ್ದಂತೆ ಕಣ್ಮರೆಯಾಯಿತು. ತಮ್ಮ ದೊಡ್ಡ ಆಸರೆಯಾಗಿದ್ದ ಮಿತ್ರರಾಷ್ಟ್ರವೇ ತಮ್ಮನ್ನು ಕೈಬಿಟ್ಟಿತ್ತು. ಪಾಕಿಸ್ತಾನ ಅಂತಾರಾಷ್ಟ್ರೀಯ ವೇದಿಕೆಯಲ್ಲಿ ಅಕ್ಷರಶಃ ಅನಾಥವಾಗಿ, ಸಂಪೂರ್ಣವಾಗಿ ಏಕಾಂಗಿಯಾಯಿತು. ಈ ವಂಚನೆ ಭಾವನೆ ಎಷ್ಟು ತೀವ್ರವಾಗಿತ್ತಂದ್ರೆ, ಪಾಕಿಸ್ತಾನದ ವಿದೇಶಾಂಗ ಸಚಿವರು ಕ್ಯಾಮೆರಾದ ಮುಂದೆಯೇ ಸೌದಿ ಅರೇಬಿಯಾ ನಮ್ಮ ಬೆನ್ನಿಗೆ ಚೂರಿ ಹಾಕಿದೆ ಅಂತ ಭಾವನಾತ್ಮಕವಾಗಿ ಹೇಳಿಕೆ ನೀಡಬೇಕಾಯಿತು. ನಂಬಿದ ಸ್ನೇಹಿತನೇ ಮೋಸ ಮಾಡಿದಾಗ ಆಗುವ ಆಘಾತ ಮತ್ತು ಹತಾಶೆ ಅಲ್ಲಿನ ನಾಯಕರ ಮುಖದಲ್ಲಿ ಸ್ಪಷ್ಟವಾಗಿ ಕಾಣುತ್ತಿತ್ತು. ಇದು ಪಾಕಿಸ್ತಾನಕ್ಕೆ ದೊಡ್ಡ ರಾಜತಾಂತ್ರಿಕ ಮುಖಭಂಗವಾಗಿತ್ತು. ಈ ಒಂದೇ ಒಂದು ಘಟನೆ ಪಾಕಿಸ್ತಾನವನ್ನೇ ಅಲುಗಾಡಿಸಿಬಿಟ್ಟಿತು. ರಾಜತಾಂತ್ರಿಕವಾಗಿ ಏಕಾಂಗಿಯಾದ ದೇಶದೊಳಗೆ ರಾಜಕೀಯ ಗೊಂದಲ ಮತ್ತು ಪ್ರತಿಭಟನೆಗಳು ಶುರುವಾದವು. ವಿರೋಧ ಪಕ್ಷಗಳು ಇದು ಸರ್ಕಾರದ ವೈಫಲ್ಯ ಅಂತ ದೂಷಿಸಿದರೆ ಸಾರ್ವಜನಿಕರು ಆಕ್ರೋಶಗೊಂಡ್ರು. ಈಗಾಗಲೇ ಸಂಕಷ್ಟದಲ್ಲಿದ್ದ ಪಾಕಿಸ್ತಾನದ ಆರ್ಥಿಕತೆಗೆ ತಮ್ಮ ಆಯಕಟ್ಟಿನ ಮಿತ್ರನನ್ನ ಕಳ್ಕೊಂಡಿದ್ದು ಮತ್ತೊಂದು ದೊಡ್ಡ ಹೊಡೆತವಾಗಿ ಪರಿಣಮಿಸಿತು.
ಈ ಘಟನೆಯ ಪರಿಣಾಮ ಕೇವಲ ಸೌದಿ ಅರೇಬಿಯಾ ಮತ್ತು ಪಾಕಿಸ್ತಾನಕ್ಕೆ ಮಾತ್ರ ಸೀಮಿತವಾಗಿರಲಿಲ್ಲ. ಇದು ಪ್ರಾದೇಶಿಕವಾಗಿ ಮತ್ತು ಜಾಗತಿಕವಾಗಿ ಶಕ್ತಿ ಸಮೀಕರಣದಲ್ಲಿ ಒಂದು ದೊಡ್ಡ ಬದಲಾವಣೆಯ ಅಲೆಯನ್ನು ಸೃಷ್ಟಿಸಿತು. ಜಗತ್ತಿನಾದ್ಯಂತ ಹಲವು ದೇಶಗಳು ತಮ್ಮ ಮೈತ್ರಿಗಳನ್ನ, ತಮ್ಮ ಹಿತಾಸಕ್ತಿಗಳನ್ನ ಮತ್ತೊಮ್ಮೆ ಯೋಚಿಸುವಂತೆ ಮಾಡಿತು. ಇದರ ಅತ್ಯಂತ ದೊಡ್ಡ ಪರಿಣಾಮ ಅಂದ್ರೆ ಇಸ್ಲಾಮಿಕ್ ನಾಟೋ ಅನ್ನೋ ಪರಿಕಲ್ಪನೆಗೆ ಪೂರ್ಣ ವಿರಾಮ ಬಿದ್ದಿದ್ದು. ಸೌದಿ ಅರೇಬಿಯಾದ ನೇತೃತ್ವದಲ್ಲಿ ಇರಾನ್ಗೆ ಪ್ರತಿಯಾಗಿ ಒಂದು ಪ್ರಬಲ ಸುನ್ನಿ ಮುಸ್ಲಿಂ ರಾಷ್ಟ್ರಗಳ ಮಿಲಿಟರಿ ಬಣವನ್ನು ರಚಿಸಬೇಕು ಅನ್ನೋ ಒಂದು ದೊಡ್ಡ ಕನಸಿತ್ತು. ಆದ್ರೆ ಈ ಘಟನೆಯ ನಂತರ ಬೇರೆ ಗಲ್ಫ್ ದೇಶಗಳು ಮತ್ತು ಟರ್ಕಿಯಂತಹ ರಾಷ್ಟ್ರಗಳು ಧಾರ್ಮಿಕ ಏಕತೆಗಿಂತ ತಮ್ಮ ದೇಶದ ಆರ್ಥಿಕ ಭದ್ರತೆಯ ಮುಖ್ಯ ಅಂತ ನಿರ್ಧಾರಿಸಿ ಸೌದಿಯಿಂದ ಅಂತರ ಕಾಯ್ದುಕೊಂಡು. ಇದೇ ಹೊತ್ತಲ್ಲಿ ಅಮೆರಿಕದ ದ್ವಂದ್ವ ನೀತಿಯೂ ಬಯಲಿಗೆ ಬಂತು ಅಂತ ಹೇಳಲಾಗುತ್ತೆ. ಎಲ್ಲರ ಮುಂದೆ ಅಧ್ಯಕ್ಷ ಟ್ರಂಪ್ ಸೌದಿ ಒಪ್ಪಂದ ರದ್ದು ಮಾಡಿದ್ದನ್ನ ಶಾಂತಿಯ ಕಡೆಗಿನ ಹೆಜ್ಜೆ ಅಂತ ಹೊಗಳ್ದ್ರು. ಆದ್ರೆ ತೆರೆಮರೆಯಲ್ಲಿ ಪೆಂಟಗನ್ ಪಾಕಿಸ್ತಾನಕ್ಕೆ ಹೊಸ ಶಸ್ತ್ರಾಸ್ತ್ರಗಳನ್ನು ಕಳಿಸೋಕೆ ಸಿದ್ಧತೆ ನಡೆಸಿತ್ತು. ಅಂತಾರಾಷ್ಟ್ರೀಯ ರಾಜತಂತ್ರದಲ್ಲಿ ದೊಡ್ಡ ಶಕ್ತಿಗಳು ಹೇಗೆ ತಮ್ಮ ಹಿತಾಸಕ್ತಿಗಳನ್ನ ಕಾಪಾಡಿಕೊಳ್ಳೋಕೆ ದ್ವಂದ್ವ ನಿಲುವುಗಳನ್ನ ತೆಗೆದುಕೊಳ್ತವೆ ಅನ್ನೋದಕ್ಕೆ ಇದೊಂದು ಉದಾಹರಣೆಯಾಗಿತ್ತು. ಇದಕ್ಕೆ ಪ್ರತಿಯಾಗಿ ಭಾರತ ತನ್ನ ಹೆಚ್ಚುತ್ತಿರುವ ಆತ್ಮವಿಶ್ವಾಸ ಮತ್ತು ಬದಲಾದ ಜಾಗತಿಕ ನಿಲುವನ್ನು ಪ್ರದರ್ಶಿಸಿತು. ಒಂದು ವೇಳೆ ಅಮೆರಿಕ ಪಾಕಿಸ್ತಾನಕ್ಕೆ ಶಸ್ತ್ರಾಸ್ತ್ರಗಳನ್ನ ಕೊಟ್ರೆ ತಾವು ರಷ್ಯಾ ಮತ್ತು ಚೀನಾ ಜೊತೆ ಸೇರಿ ಒಂದು ಹೊಸ ಏಷ್ಯನ್ ಬಣವನ್ನೇ ರಚಿಸಬೇಕಾಗುತ್ತೆ ಅಂತ ನೇರವಾಗಿ ಎಚ್ಚರಿಕೆ ನೀಡಿತು. ಇದು ಜಾಗತಿಕ ಮಹಾಶಕ್ತಿಗಳ ನಡೆಗಳನ್ನ ಎದುರಿಸೋಕೆ ಭಾರತದ ಹತ್ತಿರವೂ ತನ್ನದೇ ಆದ ಕಾರ್ಯತಂತ್ರದ ಆಯ್ಕೆಗಳಿವೆ ಅನ್ನೋದರ ಸ್ಪಷ್ಟ ಸಂಕೇತವಾಗಿತ್ತು. ಹಾಗಾದ್ರೆ ಈ ಸಂಪೂರ್ಣ ಘಟನೆಯಿಂದ ಕಲಿಬೇಕಾದ ಅಂತಿಮ ಪಾಠವೇನು? ಈ ಮಹತ್ವದ ರಾಜತಾಂತ್ರಿಕ ವಿಜಯವನ್ನು ಸಾಧಿಸೋಕೆ ಭಾರತ ಒಂದೇ ಒಂದು ಗುಂಡನ್ನು ಹಾರಿಸಿಲ್ಲ, ಒಬ್ಬನೇ ಒಬ್ಬ ಸೈನಿಕನನ್ನು ಗಡಿಗೆ ಕಳುಹಿಸಿಲ್ಲ. ಇದು ಶುದ್ಧ ಕಾರ್ಯತಂತ್ರದ, ಬೌದ್ಧಿಕ ಮತ್ತು ಆರ್ಥಿಕ ಶಕ್ತಿಯ ವಿಜಯ. ಎದುರಾಳಿಯ ಶಕ್ತಿಗಿಂತ ಅವರ ದೌರ್ಬಲ್ಯವನ್ನು ಅರ್ಥ ಮಾಡಿಕೊಂಡು ಹೊಡೆತ ನೀಡೋದೇ ನಿಜವಾದ ಚಾಣಕ್ಯ ನೀತಿಯಲ್ವಾ?
ಈ ಘಟನೆ ಭಾರತಕ್ಕೆ ಒಂದು ಐತಿಹಾಸಿಕ ವಿಜಯ ಅಂತಾನೆ ಪರಿಗಣಿಸಲಾಗುತ್ತೆ. ಆದ್ರೆ ಇದು ನಮ್ಮೆಲ್ಲರನ್ನೂ ಒಂದು ಆಳವಾದ ಪ್ರಶ್ನೆಯೊಂದಿಗೆ ಯೋಚನೆಗೆ ಹಚ್ಚುತ್ತೆ. ಇವತ್ತಿನ ಈ ಜಗತ್ತಿನಲ್ಲಿ ದೇಶಗಳ ನಡುವಿನ ಸಂಬಂಧಗಳನ್ನ ನಿರ್ಧರಿಸೋದು ಯಾವುದು? ಗಡಿಯಲ್ಲಿ ನಿಂತಿರೋ ಸೈನಿಕರ ಅಥವಾ ಜಾಗತಿಕ ಪೂರೈಕೆ ಸರಪಳಿಯ ನಿಯಂತ್ರಣವಾ, ಶಸ್ತ್ರಾಸ್ತ್ರಗಳ ಬಲವಾ ಅಥವಾ ಆರ್ಥಿಕತೆಯ ಶಕ್ತಿಯಾ? ಈ ಬಗ್ಗೆ ಯೋಚನೆ ಮಾಡಬೇಕಿದೆ.